ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ.
ಶ್ರೀ ಗುರು ಬಸವ ಲಿಂಗಾಯ ನಮಃ. ಶರಣಾರ್ಥಿಗಳು. ಮಂಡ್ಯ ತಾಲೂಕು ಅರಕೆರೆ ಹೋಬಳಿ ವ್ಯಾಪ್ತಿಗೆ ಬರುವ ಮಾಸಿನಹಳ್ಳಿ ಗ್ರಾಮದ ಗುರುಮನೆ ಆದ ಸಿದ್ಧಲಿಂಗೇಶ್ವರ ನಿಲಯ ಶಿವರೂಪನ ಮನೆಯ ಲಿಂಗೈಕ್ಯ ಶಿವರೂಪ ಮನೆಯಲ್ಲಿ ಒಂದು 76ನೇ ಮಹಾಮನೆ ಕಾರ್ಯಕ್ರಮವನ್ನು ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ 18/10/2022ರಂದು ಮಾಸಿನ ಗ್ರಾಮದಲ್ಲಿ ಮಧ್ಯಾಹ್ನ 4 ಗಂಟೆ ಸಮಯದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ 76ನೇ ಮಹಾಮನೆ ಕಾರ್ಯಕ್ರಮವನ್ನು ಮಂಡ್ಯ ತಾಲೂಕು ಹವೇರಹಳ್ಳಿ ಹೊಸಮಠದ ಶ್ರೀಗಳು ದಿವ್ಯ ಸಾನ್ನಿಧ್ಯ ನಡೆಸಿಕೊಂಡು ಕಾರ್ಯಕ್ರಮ ನಡೆಸಿಕೊಳ್ಳುತ್ತಾರೆ. ಹಾಗೂ ಈ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದ ಅಧ್ಯಕ್ಷ ವಹಿಸಿಕೊಂಡು ನಡೆಸಿಕೊಳ್ಳುತ್ತಾರೆ. ಅವರ ಮಕ್ಕಳಾದ ಶರಣ ಶ್ರೀಕಾಂತ್ ಅವರು ಭಾಗವಹಿಸುತ್ತಾರೆ. ಇದೇ ಸಂದರ್ಭದಲ್ಲಿ ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ಶ್ರೀಮತಿ ಶರಣೆ ಪ್ರೇಮ ಹಾಗೂ ಮಹದೇವಸ್ವಾಮಿಯವರಿಗೆ ಇವರಿಬ್ಬರಿಗೂ ಶ್ರೀಗಳ ಸಮ್ಮುಖದಲ್ಲಿ ಇವರಿಗೆ ಸನ್ಮಾನ ಮಾಡಿ ಅಭಿನಂದನೆ ಪತ್ರ ಕೊಡಲಾಗುತ್ತದೆ. ಇವರು ಭಾಳ ಅಪಾರವಾಗಿ ಕೊಡುಗೆಯನ್ನು ನೀಡಿದ್ದಾರೆ. ಇವರು ಸಮಾಜ ಸೇವೆ ಸಲ್ಲಿಸಿದ ಇವರಿಗೆ ಬೆಂಗಳೂರು ಬಸವ ಧರ್ಮಕ್ಕೆ ಗುರುತಿಸಿ ಇವರಿಗೆ ಸನ್ಮಾನವನ್ನು ಮಾಡೋದು. ಅಲ್ಲಿ ಎಲ್ಲ ಗ್ರಾಮಸ್ಥರು, ಹೆಣ್ಣು ಮಕ್ಕಳು, ತಾಯಂದಿರು ಈ ಮಹಾಮನೆ ಕಾರ್ಯಕ್ರಮ ಮಾಸಿ ಗ್ರಾಮಕ್ಕೆ ನಾಳೆ 4 ಗಂಟೆ ಸಮಯಕ್ಕೆ ಆಗಮಿಸಿ ಭಕ್ತಿಯಿಂದ ಶರಣರ ವಚನವನ್ನು ಅರಿವು ಮೂಡಿಸಬೇಕೆಂದು ನಾವು ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ಬಸವಪ್ರಿಯ ನಾಗರಾಜು ಹಾಗೂ ಗೌರವಾಧ್ಯಕ್ಷರಾದ ಚನ್ನಬಸಯ್ಯನವರು ಎಲ್ಲ ಗ್ರಾಮಸ್ಥರಿಗೆ ಮನವಿ ಮಾಡಿಕೊಳ್ಳುತ್ತೇವೆ. ಹಾಗೂ ಶ್ರೀಮತಿ ಪ್ರೇಮ ಅವರಿಗೆ ಹಾಗೂ ಮಾಸಿಯಮ್ಮವರಿಗೆ ಸನ್ಮಾನ ಮಾಡಿ ಅಭಿನಂದನೆ ಮಾಡಲಾಗುವುದು. ಎಲ್ಲರಿಗೂ ಭಕ್ತಿಯಿಂದ ಶರಣು ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.